ಬಟ್ ಈಗ ಆಪರೇಷನ್ ಭಾಳ ಸಕ್ಸಸ್ಫುಲ್ ಆಗಿದೆ. ಅವರು ನೆಕ್ಸ್ಟ್ ಮಂತಿಂದ ಶೂಟಿಂಗ್ ಎಲ್ಲ ಹೋಗ್ತಾರಂತೆ. Now is all right.
ಅಮೆರಿಕಾಗೆ shivanna ಚಿಕಿತ್ಸೆ ಪಡೆಯಲು ತೆರಳುವಾಗ ಅನೇಕರಲ್ಲಿ ಆತಂಕ ಇತ್ತು. ಖುದ್ದು shivanna ಮೊಗದಲ್ಲಿ ಕೂಡ ಭಯ ಇತ್ತು. ಆದರೆ ಅಭಿಮಾನಿಗಳ ಹರಕೆ, ಪ್ರಾರ್ಥನೆ ಮತ್ತು ವೈದ್ಯರ ಶ್ರಮ shivanna ಈಗ ಕ್ಯಾನ್ಸರ್ ಮುಕ್ತರಾಗಿದ್ದಾರೆ. ಒಂದು ತಿಂಗಳ ನಂತರ ಅಂದರೆ ನಿನ್ನೆ ತಾಯ್ನಾಡಿಗೆ ಮರಳಿದ್ದಾರೆ. ಅಭಿಮಾನಿಗಳ ಅಭಿಮಾನದ ಹೂಮಳೆಯಲ್ಲಿ ಮಿಂದೆದ್ದಿದ್ದಾರೆ. ಇನ್ನು shivanna ಕನ್ನಡ ಚಿತ್ರರಂಗದ ಅಪರೂಪದ ನಾಯಕ, ಅಜಾತಶತ್ರು. ಇದಕ್ಕೆ ಕೈಗನ್ನಡಿ ಎನ್ನುವಂತೆ shivanna ಅವರನ್ನ ನಿನ್ನೆ ಸ್ವಾಗತಿಸಲು ಶ್ರೀನಗರ ಕಿಟ್ಟಿ, ಅರ್ಜುನ್ ಜನ್ಯ ಸೇರಿ ಅನೇಕರು ವಿಮಾನ ನಿಲ್ದಾಣಕ್ಕೆ ತೆರಳಿದ್ರು. ಆತ್ಮೀಯವಾದ ಸ್ವಾಗತವನ್ನ ಕೋರಿದ್ರು. ಇಂದು ಕೂಡ ಅನೇಕರು shivanna ಅವರ ಆರೋಗ್ಯವನ್ನ ವಿಚಾರಿಸಿದ್ದಾರೆ. ಇದರ ನಡುವೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೂಡ ಇಂದು shivanna ಅವರನ್ನ ಭೇಟಿ ಮಾಡಿದ್ದಾರೆ, ಕುಶಲೋಪರಿ ವಿಚಾರಿಸಿದ್ದಾರೆ. ಬಾಗಿಲ ಬಳಿ ತಾವೇ ತೆರಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಸ್ವಾಗತಿಸಿದ shivanna ಆನಂತರ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆದಿದ್ದಾರೆ. ಈ ಸಮಯದಲ್ಲಿ ಗಿಡ ನೀಡುವ ಮೂಲಕ ಸಿದ್ದರಾಮಯ್ಯ shivanna ಅವರಿಗೆ ಸ್ವಾಗತ ಕೋರಿದ್ದಾರೆ. ಸಿದ್ದರಾಮಯ್ಯ ಅವರ ಜೊತೆ ಭೈರತಿ ಸುರೇಶ್ ಕೂಡ ತೆರಳಿ shivanna ಆರೋಗ್ಯ ವಿಚಾರಿಸಿದ್ದಾರೆ. ಆನಂತರ ಮಾತನಾಡಿದ ಸಿಎಂ ಸಿದ್ದರಾಮಯ್ಯ, ಆಪರೇಷನ್ ಆದ ಮರು ದಿನವೇ ಫೋನ್ ಮಾಡಿದ್ದೆ, ಆಪರೇಷನ್ ಚೆನ್ನಾಗಿ ಆಗಿದೆ, ಯಾವ ತೊಂದರೆ ಇಲ್ಲ ಎಂದು ಡಾಕ್ಟರ್ ಹೇಳಿದ್ದಾರೆ ಎಂದು ಹೇಳಿದರು. ಈಗ ಬಂದು ಭೇಟಿಯಾಗಿದ್ದೇನೆ ಎಂದು ಹೇಳಿದ್ದಾರೆ. ಆತಂಕ ಪಡುವ ಅಗತ್ಯ ಇಲ್ಲ, ಅವರು ಆರಾಮಾಗಿದ್ದಾರೆ ಎಂದು ಹೇಳಿರುವ ಸಿದ್ದರಾಮಯ್ಯ ಮುಂದಿನ ತಿಂಗಳಿಂದ ಚಿತ್ರೀಕರಣಕ್ಕೆ ಹೋಗ್ತಾರಂತೆ ಎಂದು ಹೇಳುವ ಮೂಲಕ shivanna ಅಭಿಮಾನಿಗಳಿಗೆ ಸಿಹಿ ಸುದ್ದಿಯನ್ನ ನೀಡಿದ್ದಾರೆ. ಇನ್ನು ತಮ್ಮ ಆರೋಗ್ಯದ ಬಗ್ಗೆ ನಿನ್ನೆ ಮಾತನಾಡಿದ shivanna, ಇಲ್ಲಿಂದ ಹೋಗಬೇಕಾದ್ರೆ ಸ್ವಲ್ಪ ಇಮೋಷನಲ್ ಆಗಿದ್ದೆ, ಆಪರೇಷನ್ ಅಂದ್ರೆ ಅಷ್ಟು ಸುಲಭ ಅಲ್ಲ ಎಂದು ಹೇಳಿದ್ರು. ಅಮೆರಿಕಾಗೆ ಹೋಗುವಾಗ ಸ್ವಲ್ಪ ಭಯ ಇತ್ತು, ಆದರೆ ವೈದ್ಯರು ಧೈರ್ಯ ತುಂಬಿದ್ರು ಎಂದು ಹೇಳಿದ್ದ shivanna, ಸಂಬಂಧಿಕರು, ಗೆಳೆಯರು ಎಚ್ ಡಿ ಪ್ರಕಾಶ್, ವಿಜಯ ರಾಘವೇಂದ್ರ, ಅರ್ಜುನ್ ಜನ್ಯ, ರಮೇಶ್ ರೆಡ್ಡಿ, ಶ್ರೀಕಾಂತ್, ನಾಗಿ ಹೀಗೆ ತುಂಬಾ ಜನ ನನ್ನ ಬೆಂಬಲವಾಗಿ ಹಿಂದೆ ಇದ್ರು ಎಂದು ಹೇಳಿದ್ರು. ಚಿತ್ರರಂಗ ಮತ್ತು ಅಭಿಮಾನಿಗಳ ಪ್ರೀತಿ ಹಾರೈಕೆಯಿಂದ ಎಲ್ಲವೂ ಸುಸೂತ್ರವಾಗಿ ನಡೆಯಿತು ಎಂದು ಹೇಳಿದ shivanna, ಸರ್ಜರಿ ಮುಗಿದ ನಂತರ ಮೂರು ನಾಲ್ಕು ದಿನಗಳ ಅಂತರದಲ್ಲಿ ಕ್ಯಾನ್ಸರ್ ಫ್ರೀ ಅಂತ ವರದಿ ಬಂತು. ಆಗ ಮನಸ್ಸು ನಿರಾಳವಾಯಿತು, ಖುಷಿಯಾಯಿತು ಎಂದು ಹೇಳಿದರು. ಇನ್ನು ಅತ್ತ shivanna ಚಿಕಿತ್ಸೆ ಪಡೀತಿದ್ರೆ ಇತ್ತ ಶಿವಣ್ಣಗೆ ನೂರ ತೊಂಬತ್ತು ಹೊಲಿಗೆ ಹಾಕಲಾಗಿದೆ ಎಂದು ಸುದ್ದಿಯಾಗಿತ್ತು. ಈ ಕುರಿತು ಕೂಡ ಪ್ರತಿಕ್ರಿಯೆ ನೀಡಿದ shivanna, ಆರು ಸರ್ಜರಿ ಮಾಡಿದ್ದಾರೆ, ಆದರೆ ಸ್ಟಿಚ್ ಸಂಖ್ಯೆ ನನಗೆ ಗೊತ್ತಿಲ್ಲ ಎಂದು ಹೇಳಿದರು. ಆಸ್ಪತ್ರೆಯಲ್ಲಿ ಅದೆಲ್ಲ ಕೇಳುವ ಪರಿಸ್ಥಿತಿ ಇರಲಿಲ್ಲ, ಡಾಕ್ಟರ್ ಕೂಡ ಆ ವಿಚಾರ ನಮ್ಮ ಬಳಿ ಹೇಳಿಲ್ಲ ಎಂದಿರುವ shivanna, ಎರಡನೇ ದಿನಾನೇ ವಾಕ್ ಮಾಡಲು ಶುರು ಮಾಡಿದೆ, ಆ ಎನರ್ಜಿ ಎಲ್ಲಿಂದ ಬಂತೋ ಗೊತ್ತಿಲ್ಲ ಎಂದು ಹೇಳಿದ್ದಾರೆ.